Mysuru ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ನಾಡಪ್ಪನಹಳ್ಳಿಯಲ್ಲಿ ಸುಮಿತ್ರಾ ಚಂದ್ರಯ್ಯ ಮತ್ತು ದ್ಯಾವಪ್ಪ ಲಕ್ಷ್ಮಮ್ಮ ಅವರ ಮನೆ ಮಳೆಗೆ ಹಾನಿಯಾಗಿ ಲಕ್ಷಾಂತರ ನಷ್ಟವಾಗಿದೆ. ಕೂಡಲೇ ಈ ಕುಟುಂಬಕ್ಕೆ ಸರ್ಕಾರ ಪರಿಹಾರ ನೀಡುವಂತೆ ನಾಡಪ್ಪನಹಳ್ಳಿ ಕೇಬಲ್ ಮಾದೇವ್ ಸರ್ಕಾರವನ್ನು ಒತ್ತಾಯಿಸಿದ್ದಾರೆ.
ಇದು ಎಷ್ಟು ದಿವಸ ಗೊತ್ತಾ ಮಳೆ ಇದು? ಈ ಮಳೆ ಹುಳಿ ಕಳ್ತಿಲ್ಲ ಅದು.
ನಾಲ್ಕು ದಿನಗಳಿಂದ ಬಿಡದೆ ಸುರಿಯುತ್ತಿರುವ ಮಳೆಯಿಂದ ಸಾಕಷ್ಟು ನಷ್ಟವಾಗಿತ್ತು. ಗ್ರಾಮದಲ್ಲಿ ಮತ್ತಷ್ಟು ಮನೆಗಳು ಬೀಳುವ ಆತಂಕದಲ್ಲಿದ್ದಾರೆ. ಆದರೂ ಕಂದಾಯ ಇಲಾಖೆ ಅಧಿಕಾರಿಗಳು ತಿರುಗಿ ನೋಡಿಲ್ಲ. ಕೂಡಲೇ ಕಂದಾಯ ಇಲಾಖೆ ಅಧಿಕಾರಿಗಳು ಕುಟುಂಬಕ್ಕೆ ಪರಿಹಾರ ಒದಗಿಸುವಂತೆ ಗ್ರಾಮಸ್ಥರ ಒತ್ತಾಯ.
ಹ್ಞೂ.
ವರದಿ ಮಹದೇವ್ ಸಿಸಿ ಬೇರ್ಯ.
ನಾಡ ನಾಡಪ್ಪನಹಳ್ಳಿ ಗ್ರಾಮದ ಕೆ ಆರ್ ತಾಲೂಕು, ಮೈಸೂರು ಜಿಲ್ಲೆ. ಮಳೆ ಹಾನಿ ಜಾಸ್ತಿಯಾಗಿ ರಾತ್ರಿ ಹತ್ತು ಗಂಟೆ ಸಮಯದಲ್ಲಿ ಯಾವುದೋ ಪ್ರಾಣಿ ಹಾನಿ ಆಗಿಲ್ಲ, ಗೋಡೆ ಬಿದ್ದು ಮೂರು ಸಂಸಾರ ವಾಸವಾಗಿರ್ತಾರೆ. ಇದರಲ್ಲಿ ಸರ್ಕಾರದ ಸೂಕ್ತ ಕ್ರಮ ತಗೊಂಡು ನಮಗೆ ಪರಿಹಾರ ಕಲಿಸ್ಕೊಡ್ಬೇಕಂತ ಕೇಳ್ಕೊಳ್ತೇವೆ. ಪ್ರಾಣಿ ಹಾನಿ ಆಗಿರೋದಿಲ್ಲ, ಸಂಸಾರ ಮೂರು ಸಂಸಾರ ಆಗಿರುತ್ತದೆ. ಈ ಸರ್ಕಾರದಿಂದ ಸೂಕ್ತ ತಹಸೀಲ್ದಾರ್ಗೆ ಫೋನ್ ಮಾಡಿದ್ವಿ ಕೂಡ, ಅವ್ರು ಫೋನ್ ಪಿಕ್ ಮಾಡಿಲ್ಲ. ವಿ ಎ ಕೂಡ ಫೋನ್ ಮಾಡಿದ್ವಿ, ಫೋನ್ ಪಿಕ್ ಮಾಡಿಲ್ಲ. ಸರ್ಕಾರದಿಂದ ಸೂಕ್ತ ಪರಿಹಾರ ಕೊಡಬೇಕಂತ ಕೇಳ್ಕೊಳ್ತೇವೆ.